ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಡೆದಿರುವಂತಹ ಒಂದು ಘಟನೆ ತುಂಬಾ ಅಮಾನವೀಯವಾಗಿದೆ ಹಾಗೂ ಒಂದು ಬೇಸರದ ವಿಚಾರವಾಗಿದೆ. ಒಂದು ಒತ್ತುವರಿ ಆಗಿರುವಂತಹ ಅರಣ್ಯ ಭೂಮಿಯನ್ನ, ಸರ್ಕಾರಿ ಜಮೀನುಗಳನ್ನ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಸಂಘಟನೆಯಿಂದ ಒಂದು ಪ್ರತಿಭಟನೆ ಮಾಡುತ್ತಿರುವ ಒಂದು ಸಂದರ್ಭದಲ್ಲಿ ಹೊರಗಿನ ವ್ಯಕ್ತಿಗಳು ಏಕಾಏಕಿ ಬಂದು ಅಲ್ಲಿ ಮಾತಿನ ಚಕಮಕಿ ಆಗಿರ್ಬೋದು, ಒಂದು ಗಲಭೆ ಆಗಿರ್ಬೋದು, ಒಂದು ಗಲಾಟೆ ಆಗಿರ್ಬೋದು, ಒಂದು ಸರ್ಕಾರದ ಆವರಣದಲ್ಲಿ ಆಗಿದೆ. ಆ ತಮ್ಮ ಕಚೇರಿಯ ಆವರಣದಲ್ಲಿ ನಡೆಯುತ್ತಿರುವಂತಹ ಒಂದು ಗಲಾಟೆಯನ್ನ, ಇಲ್ಲಾಂದ್ರೆ ಒಂದು ಚ ಮಾತಿನ ನೂಕುನುಗ್ಗಲನ್ನ ತಡೆಯಬೇಕಾಗಿರುವಂತಹ ಒಂದು ದಂಡಾಧಿಕಾರಿಗಳೇ ಅವರೇ ಹೊರಗಿನವರಿಗೆ ಪ್ರವೋಕ್ ಮಾಡಿರುವಂತ ರೀತಿಯಲ್ಲಿ ವರ್ತಿಸಿರುವುದು ತುಂಬಾ ಬೇಸರದ ವಿಚಾರವಾಗಿದೆ. Baba Saheb doctor B R Ambedkar ಅವರ ಚಿತ್ರಪಟವಿರುವಂತಹ ಒಂದು ಚೇರನ್ನ ತಳ್ಳಿ ಅಲ್ಲಿರುವಂತಹ ಪ್ರತಿಭಟನಾಕಾರರ ಮೇಲೆ ಮುಗ್ಗಿ ಬಿದ್ದಿರುವುದು ಒಂದು ತುಂಬಾ ದುರದೃಷ್ಟಕರವಾಗಿದೆ. ದಯವಿಟ್ಟು ನೀವು ಅಧಿಕಾರಿಗಳಾಗಿದ್ದೀರಿ, ನೀವು ಹತ್ತು ಜನಕ್ಕೆ ಒಳ್ಳೇದು ಹೇಳಬೇಕಾಗಿರುವಂತಹ ಅಧಿಕಾರಿಗಳಾಗಿರೋದು, ಮೇಲಾಧಿಕಾರಿಗಳಾಗಿರೋದು, ನೀವು ಈ ರೀತಿ ವರ್ತಿಸಿರೋದು ತುಂಬಾ ಬೇಸರದ ವಿಚಾರ, ತುಂಬಾ ದುರದೃಷ್ಟಕರ. ದಯವಿಟ್ಟು ಮೇಲಾಧಿಕಾರಿಗಳು ಈ ಒಂದು ವಿಡಿಯೋಗಳನ್ನ ಆಗಿರ್ಬೋದು, ಇಲ್ಲ ಮಾಧ್ಯಮಗಳಲ್ಲಿ ಬಂದಿರುವಂತಹ ಒಂದು ಪ್ರಕಟವಾಗಿರುವಂತಹ ಸುದ್ದಿಗಳನ್ನ ಆಗಿರ್ಬೋದು, ಅಲ್ಲಿನ ಒಂದು ಮಾಧ್ಯಮ ಪತ್ರಿಕೆಗಳಲ್ಲಿ ಬಂದಿರುವಂತಹ ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಚರ್ಚಿಸಿ, ಕೂಲಂಕುಷವಾಗಿ ವೀಕ್ಷಿಸಿ, ಅದರ ಬಗ್ಗೆ ಒಂದು ಸೂಕ್ತ ಕ್ರಮ ತೆಗೆದುಕೊಂಡು ಅಧಿಕಾರಿಗಳಿಗೆ ಸ್ವಲ್ಪ ನೀವು ಸಹ ಕಿವಿ ಮಾತು ಹೇಳಬೇಕಾಗಿರುತ್ತೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗಿರೋರೇ ಈ ರೀತಿ ವರ್ತಿಸುವುದು ತುಂಬಾ ಬೇಸರದ ವಿಚಾರ.